ಯವ್ವಾ ಯವ್ವಾ,
ಯಾಕಪ್ಪ ಏನಾತು? ಹಂಗೆ ಕುದ್ರ ಕುಂತ ಬರಾಕತ್ತಿ? ಇಲ್ಲಿ ಅದನ್ನ ಹೇಳು, ಏನಾತು?
ಯವ್ವಾ, ಊರಿಗೆ ಹೊಂಟಿ ಅಂತಲ್ ಬೇ. ಅಲ್ಲಿ ಬೇ ಬಂದಿನ್ನ ಎರಡು ದಿನ ಆಗಿಲ್ಲ ನೀನು, ಈಗ ಹೊಂಟ ನಿಂತೇನ ನೀನು? ನೀ ಏನ್ ಹೇಳಿದ್ದಿ ನನಗ? ಇಲ್ಲೇ ಇರ್ತಾನಪ್ಪ ಇನ್ ಮ್ಯಾಲಿಂತ್ರ ಅಂದಿದ್ದಿಲ್ಲ ನೀನು. ಮತ್ತೇನಿದು ಒಮ್ಮೆ ನಮ್ಗಿಲ್ಲೇ ಹೊಂಟ್ ನಿಂತಿಯಲ್ಲ, ಯಾಕ ಏನಾತು? ಏನಾರ ಹೆಚ್ಚು ಕಡಿಮೆ ಆತನ ನಿನಗಿಲ್ಲೇ? ಏನಾತ್ ಹೇಳು, ನೀ ಎದಕ್ ಹೊಂಟಿ ಈಗ?
ಏ ಹಂಗಲ್ಲಪ್ಪ, ನಿಮ್ ತಂಗಿ ಒಬ್ಬಕ್ಕೆ ಅಕ್ಕಾಳ ಪಾಪ. ಇಷ್ಟು ದಿನ ಮತ್ತೆ ಆಕಿ ಕೂಡಿದ್ನೆ ನಾನು, ಈಗ ಒಮ್ಮೆ ನಿಮ್ಗಿಲೆ ಬಂದ್ರೆ ಆಕಿಗೂ ಬ್ಯಾಸರ ಮಾಡ್ಕೋತಾಳ, ಹೋದ್ಲು ನಮ್ಮವ್ವ ಇಷ್ಟು ದಿನ ಇದ್ದ ಈಗ ಹೋದ್ಲು ಅಂತ ಹೇಳಿ. ಅದಕ್ಕ.
ಹಾ ಹಾ ಹೌದ್ರಿ ಅತ್ಯಾರ, ಭಾಳ ಬ್ಯಾಸರ ಮಾಡ್ಕೋತಾರ್ರಿ ಚಿಗವರ ಪಾಪ. ಇಷ್ಟು ದಿನ ಮತ್ತೆ ಅವ್ರು ಕೂಡದಿರೆ, ಈಗ ಒಮ್ಮೆ ನಮ್ಗಿಲ್ಲ ಬಿಟ್ಟು ಬಂದ್ಬಿಟ್ರ ಇಷ್ಟು ದಿನ ಬೇಕಾದ್ನಿ ಈಗ ಬ್ಯಾಡಾದ್ ನೋಡಿ ನಮ್ಮ ಅವ್ವಗ್ ಅಂತೇಳಿ ಭಾಳ ಬ್ಯಾಸರ ಮಾಡ್ಕೋತಾರ್ರಿ ಅತ್ಯಾರ ಅವ್ರು. ನೀವು ಹೋಗುದು ಕ ಇದೈತ್ರಿ, ಚಲೋ ಐತ್ರಿ. ಹಾ ಹೋಗ್ರಿ ಅತ್ಯಾರ. ನಾಳೆ ಮುಂಜಾನ್ಯಾಗ ನಾನು ಎಲ್ಲ ಅಡ್ಗೆ ಮಾಡ್ತೇನ್ರಿ ಇವತ್ತು ರಾತ್ರಿ. ಹಾ ಕರ್ಚಿಕಾಯಿ ಚಕಲಿ ಎಲ್ಲ ಮಾಡ್ಕೊಂಡು ಇಟ್ಕೋತೇನ್ರಿ. ಮುಂಜಾನ್ಯಾಗ ಒಂದಿಟ್ಟು ಪಲ್ಯ ಮಾಡಿ ಕಟ್ಬಿಡ್ತೇನ್ರಿ ಅತ್ಯಾರ. ಒಂಬತ್ತರ ಬಸ್ಸಿಗೆ ಇವ್ರು ಬರ್ತಾರ್ರಿ ನಿಮ್ಮನ್ ಬಿಟ್ಟು ಬರಾಕ, ಕರ್ಕೊಂಡು ಹೋಗ್ರಿ ಅತ್ಯಾರ.
ಏ ಜಯ್ಯ, ಸರಿ ತಗ, ನಾವೂನ್ ಕೇಳಾಕತ್ತ ನೀ ನಡಕ್ ನಿಂದೇನು ನಂದೆಲ್ಲಿ ಇಡ್ಲೆ ನಂದು ಗೋಪಾಲ ಅಂತ ಬಂದ ಬಿಡ್ತೀಯಲ್ಲ ನಡಕ, ಬಾಯ್ ತಗ. ಬೇವಾ, ನೀ ಎಲ್ಲಿ ಹೋಗುದ್ ಬೇಡ, ತಂಗಿ ಏನ್ ಬೇಜಾರ್ ಮಾಡ್ಕೋದಿಲ್ಲಳು. ಅಲ್ಲಿ ಬೇ ಇಷ್ಟು ದಿನ ಆಕಿ ಆಕಿ ಅಂತ ಕದಿ ಇಲ್ಲಿ ನೀನು, ಆ ಈಗ ನನ್ನಂತೆಕ್ ಬಂದಿ, ಅದಕ್ಕೆ ಯಾಕೆ ಬೇಸರ ಮಾಡ್ಕೋತಾಳಕ್ಕಿ? ಎಷ್ಟು ದಿನ ಆದ್ಮೇಲೆ ಬಂದಿ ಬೇ ನಮ್ಮ ಮನಿಗೆ, ಆ ನಿನಗ ಇಲ್ಲಿ ಇರ್ಬೇಕು ಅನ್ಸುದಿಲ್ಲನ? ನಾ ಬೇಸರ ಮಾಡ್ಕೋದಿಲ್ಲನ್ ಬೇ? ನೀ ಹಿಂಗ ಒಮ್ಮೆ ನಮ್ಗಿಲ್ಲ ಬಂದು ಹೋದೆ ಅಂದ್ರೆ ಎರಡ್ ದಿನ ಆಗಿಲ್ಲ ನೀ ಬಂದು, ಆ ಈಗ ಹೊಂಟ್ ನಿಂತಿಯಲ್ಲ, ಬ್ಯಾಡ್ ಬೇ, ನೀ ಎಲ್ಲಿ ಹೋಗುದ್ ಬೇಡ. ಇದ್ದಂಗಾಗ್ಲಿಲ್ಲ ಬಿಟ್ಟಂಗಾಗ್ಲಿಲ್ಲ, ಹಿಂಗ ಬಂದಾಕ ಹಿಂಗ್ ಹೊಂಟ್ ನಿಂತಿಯಲ್ ಬೇ ನೀನು, ಬ್ಯಾಡ ಅಂದ್ರ ಬೇಡ, ಎಲ್ಲಿ ಹೋಗಕ್ ಹೋಗ್ಬೇಡ ನೀನು, ಇಲ್ಲೇ ಇರ್ಬೇ.
ಅಯ್ಯಯ್ಯ, ಇದ್ರಲ್ಲ ಎರಡ್ ದಿನ, ಹ್ಮ್ ಮತ್ತೆ ಬರ್ತಾರ ತಗೋ ಅತ್ಯಾರ, ಮತ್ತೆ ಬರ್ರಿ, ಮತ್ತೆ ಎರಡ್ ದಿನ ಇದ್ದ ಹೋಗುವಂತ್ರೆ. ಎರಡ್ ದಿನ ಆರಾಮ್ ಇದ್ದ ಹೊಂಟಾರ ಅವ್ರೇನು, ಇದ್ದಕ್ಕಿದ್ದಂಗ ಏನು ಹೊಂಟಿಲ್ಲ. ಪಾಪ ಮಗಳದು ಜೀವನ ಎನ್ಸಾಕತ್ತಂತೇಳಿ ಹೊಂಟಾರ ಅವ್ರೇನು. ಅತ್ತ ಹೋಗುದಿಲ್ ತಗೋ, ಬರ್ತಾರ. ಆ, ಮತ್ತ ಮುಂದಿನ ತಿಂಗಳ ಅಥವಾ ಅದ್ರ ಮುಂದಿನ ತಿಂಗಳ ಮತ್ತೆ ಎರಡ್ ದಿನ ಬಂದು ಹೊಕ್ಕಾರ ಅಷ್ಟ. ಹ್ಮ್ ಇಲ್ಲಿ ಎರಡ್ ದಿನ ಅಲ್ಲಿ ಎರಡ್ ದಿನ ಇರ್ತಾರ. ಅದಕ್ಕೆ ಯಾಕೆ ಹಂಗ ಮಾಡಾಕತ್ತಿ ನೀನು? ಹೌದಿಲ್ರಿ ಅತ್ಯಾರ? ಮತ್ತೆ ಬರ್ರಿ ಅತ್ಯಾರ, ನಿಮಗೆ ಯಾವಾಗ ಸೌಡ್ ಸಿಗ್ತೈತಲ್ಲ ಅವಾಗ ಬಂದು ಮತ್ತೆ ಎರಡ್ ದಿನ ಇದ್ದ ಹೋಗುವಂತ್ರೆ ರೀ ಅತ್ಯಾರ. ಹೌದಿಲ್ರಿ ಅತ್ಯಾರ? ಇಲ್ಲಿ ಎರಡ್ ದಿನ ಅಲ್ಲಿ ಎರಡ್ ದಿನ ಇರುದ್ರಿ, ಹೌದಿಲ್ರಿ? ಒಂದ ಕಡೆ ಇದ್ರೆ ನಿಮಗೂ ಬ್ಯಾಸ್ರಕತಿ, ಅವ್ರಿಗೂ ಬ್ಯಾಸ್ರಕತಿ, ಎಲ್ಲಾರ್ಗಿ ಬ್ಯಾಸ್ರಕತಿ. ಅದಕ್ರಿ ನಾ ಹೇಳಾಕತ್ತಿದ್ದು, ಮತ್ತ ಮುಂದಿನ ತಿಂಗಳ ಅಥವಾ ಅದ್ರ ಮುಂದಿನ ತಿಂಗಳ ಮತ್ತೆ ಯಾವಾಗಾರ ಸೌಡ್ ಸಿಕ್ಕಾಗ ಮತ್ತೆ ಬರ್ರಿ ಅತ್ಯಾರ, ಹೌದಿಲ್ರಿ?
ಹಾ ಹೌದ, ನೀ ಹೇಳುದು ಇದೈತ್ವ, ಕರೆ ಐತಿ. ಹಂಗ ಮಾಡ್ತೇನ್ ತಗೋ ಶಂಕರ, ಹಂಗ ಮಾಡ್ತೇನ್ ತಗೋರ್ಪ, ಮತ್ತೆ ಬರ್ತಾನಂತ ತಗೋ ಮತ್ತೆ ಎರಡು ದಿನ ಯಾವಾಗಾರ. ಈಗ ನಿಮ್ ತಂಗಿ ನಿನ್ನೆ ಫೋನ್ ಹಚ್ಚಿದಾಗ ನೀನು ಬಾಳ್ ಬೇಜಾರ್ ಮಾಡ್ಕೊಂಡಿದ್ಲು, ಹ್ಮ್ ಬ್ಯಾಸರ್ಲೆ ಮಾತಾಡತ್ತಿದ್ಲು, ಯವ್ವ ನೀ ಹೋದಿ ಮನಿ ಎಲ್ಲ ಹಾಳಾಳ ಅನ್ನಕತ್ತೈತಿ ಅಂತ ಹೇಳಿ ಹುಡುಗರು ನೆನ್ಸಾಕತ್ತಾವು. ಅದಕ್ಕ ಈಗ ಹೊಕ್ಕನಂತ, ಮತ್ತೆ ಯಾವಾಗಾರ ಬರ್ತಾನಂತ ತಗೋ. ಮತ್ತೆ ಬನ್ನಿ ಅಂದ್ರ ಒಂದ್ ನಾಲ್ಕೈದ್ ದಿನ ಇದ್ದು ಹೊಕ್ಕನಂತ. ಈಗ ಎರಡ್ ದಿನ ಅದನೆ, ಅವಾಗ ನಾಲ್ಕೈದ್ ದಿನ ಇದ್ದು ಹೊಕ್ಕನಂತ. ಆಕೆಗೂ ಬ್ಯಾಸರ ಆಗುದಿಲ್ಲ, ನಿನಗೂ ಬ್ಯಾಸರ ಆಗುದಿಲ್ಲ, ಆತ?
ಹಾ ಅತ್ಯಾರ ಹೌದ್ರಿ, ಹಂಗ ಮಾಡ್ರಿ ಅತ್ಯಾರ. ಇಬ್ಬರಿಗೆ ಬ್ಯಾಸರ ಆಗ್ಬಾರ್ದು ನೋಡ್ರಿ, ಹಂಗ ಮಾಡ್ರಿ ಅತ್ಯಾರ. ಇನ್ನೊಮ್ಮೆ ಯಾವಾಗಾರ ಬಂದ್ರಿ ಅಂದ್ರ ನಾಲ್ಕೈದು ದಿನ ಏನ್ರಿ, ಎಂಟು ದಿನ ಇರುವಂತ್ರ ತಗೋರಿ ಅತ್ಯಾರ. ಹಾ ಈಗ ನಾಳೆ ಹೋಗ್ರಿ ಅತ್ಯಾರ.
ಯವ್ವ, ಈಗ ನಾಳೆ ನೀವು ಹೋಗ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿ ನಂಗಾರೀಗ?
ಹ್ಞೂ ಮಾಡೇ ಬಿಟ್ಟಾರವ್ರು, ಯಾರು ಹೇಳಿರು ಕೇಳುದಿಲ್ಲ. ನಾನು ಎಟ್ ಹೇಳಿನ ಅತ್ತಿಯರ್ಗೆ, ಬ್ಯಾಡ್ರಿ ಅತ್ತಿಯಾರ ಇಲ್ಲೇ ಇರ್ರಿ, ಬಂದಂಗ ಆಗ್ಲಿಲ್ಲ ಬಿಟ್ಟಂಗ ಆಗ್ಲಿಲ್ಲ ಇದ್ದಂಗ ಆಗ್ಲಿಲ್ಲ ಏನಾಗ್ಲಿಲ್ಲ, ಎರಡ ದಿನ ಅದಿರಿ, ಇನ್ನೊಂದ್ ನಾಲ್ಕೈದು ದಿನ ಇರ್ರಿ ಅತ್ತಿಯಾರ, ಇಲ್ಲೇ ಇರ್ರಿ, ಹೋಗಾಕ್ ಹೋಗ್ಬೇಡ್ರಿ ಅಂತೇಳಿ ಭಾಳ ಹೇಳಿನ್ ನಾನು. ಆದ್ರೂ ಕೇಳವಲ್ರ ಅತ್ತಿಯಾರ, ಫೈನಲ್ ಮಾಡಿ ಬಿಟ್ಟಾರವ್ರು. ಹೊಕ್ಕನಂದ್ರ ಹೊಕ್ಕನ್ಯ ಅಂತ ನಿಂತಾರು, ಏನ್ ಹೇಳಿರು ಕೇಳವಲ್ರವ್ರು, ನಾಳೆ ಹೋಗೇ ಹೊಕ್ಕರವ್ರು.
ಇಲ್ಲೇ ನಿನ್ನ ಕೇಳಿ ನಿನ್ನ ನಾನು ಅವನ್ನ ಮಾತಾಡ್ಸಾಕತ್ತ, ನೀ ಒಂದಿಟ ಬಾಯಿ ಮುಚ್ಕೊಂಡು ತನಗ ನಿಂದ್ರ ನೀನು.
ಅಯ್ಯಯ್ಯ, ಅತ್ತಿಯಾರ್ ಹೇಳಿರೇನು ನಾ ಹೇಳಿರೇನು? ಅವ್ರು ಹೇಳುದನ್ನ ನಾ ಹೇಳಾಕತ್ತನಿ. ಅಯ್ಯಯ್ಯ, ಹೆಂಗ್ ಮಾತಾಡ್ತಿರಲ್ಲ? ಆತ್ ತಗೋರಿ, ಮಾತಾಡ್ರಿ, ನಾ ಏನ್ ಮಾತಾಡುದಿಲ್ಲ, ಗಪ್ ಚುಪ್ ನಿಂದಿರ್ತನಿ.
ಯವ್ವ ನೀ ಹೇಳ್ಬೇಗ, ನಾಳೆ ಹೋಗಬೇಕಂತ ಡಿಸೈಡ್ ಮಾಡಿ ನನೀಗ.
ಹ್ಞೂನಪ್ಪ ಹೊಕ್ಕನ್ ತಗೋ, ನಿಮ್ ತಂಗಿ ನೆನ್ಸಾಕತೈತಿ ಪಾಪ.
ಹ್ಮ್ ಹಂಗಾದ್ರ ಒಂದ್ ಕೆಲಸ ಮಾಡ್ಬೆ, ಜೈನು ಕರ್ಕೊಂಡು ಹೋಗಂಗಾರ ನಿನ್ ಜೊತೆಗೆ.
ಏನ ನಾನ? ಅಲ್ಲ, ನಾ ಹೋಗಿ ಏನ್ ಮಾಡ್ಲಲ್ಲೇ? ಅಲ್ಲ, ನಿಮ್ಮೊಬ್ಬರನ್ನ ಬಿಟ್ಟ ನಾ ಹೋಗ್ಲಿ ಅತ್ತಿಯಾರ್ ಜೊತೆಗೆ? ಇಲ್ಲಿ ನೀವೊಬ್ರ ಆಗುದಿಲ್ಲ. ತಿನ್ನಾಕ ಏನ್ ಮಾಡ್ತೀರಿ, ಉಣ್ಣಾಕ ಏನ್ ಮಾಡ್ತೀರಿ, ಹೆಂಗಿರ್ತೀರಿ? ಒಂದ್ ಕಪ್ ಚಾ ಕಾಸ್ಕೊಕ್ ಬರುದಿಲ್ಲ ನಿಮಗ. ನಾ ಇಲ್ಲಿಕ ನಡಿತೈತೆ ಮನ್ಯಾಗ? ನಾನು ಮನಿಯೆಲ್ಲ ಬಿಟ್ಟು ನಾ ಹೋಗ್ಬೇಕ ಅತ್ತಿಯಾರ್ ಜೊತೆಗೆ? ಏನ್ ಮಾತಾಡಕತ್ತೀರಿ ನೀವು?
ಲೇ ಲೇ ತಡಿಲೇ, ಒಂದಿಟ್ಟು ಹೇಳು ಮಟ ಕೇಳಲಿ. ಬಾಯನ್ ಮಾತು ಇನ್ನ ಬಾಯಾಗೈತ್ ನನಗ, ಎದಕ್ ಆರ್ ತಿಂಗಳಿಗೆ ಹುಟ್ಟಿದಂಗ ಮಾಡ್ತಿ? ತಡಿ ಒಂದಿಟ್ಟ ಕೇಳು ನಾ ಹೇಳುದನ್ನ.
ಹಾ ಹ್ಞೂ ಆತ್ ಹೇಳ್ರಿ, ನಾ ಎದಕ್ ಹೋಗ್ಬೇಕ ಅತ್ತಿಯಾರ್ ಜೊತೆಗೆ?
ಆಕಿನೇದ ಕರ್ಕೊಂಡು ಹೋಗ್ಲಿಪ್ಪ ನಾನು, ಆಕೇನ್ ಮಾಡ್ಬೇಕು ಅಲ್ಲಿ ಬಂದು? ಇಲ್ಲಿ ನೀವು ಒಬ್ಬವ ಆಗುದಿಲ್ಲ, ಒಬ್ಬವ ಹೆಂಗಿರ್ತಿ ನೀನು?
ಅಯ್ಯೋ ನಾ ಹೇಳುದ್ ಕೇಳ್ಬೆ, ಕರ್ಕೊಂಡ್ ಹೋಗಿ ಇಬ್ರು ಕೂಡಿ ಎರಡ್ ದಿನ ಇದ್ದು ಮತ್ತ ಬರ್ರಿ ಹೊಳ್ಳಿ ಅಂತ ಹೇಳಾಕತ್ತನಿ. ಎರಡ್ ದಿನ ಅಲ್ಲಿಗೂ ಒಂದ್ ದಿನಾರ ಇದ್ದು ಹೊಳ್ಳಿ ಬರ್ರಿ. ಈಗ ಆಕಿ ಹೆಂಗಿದ್ರು ಅಡ್ಗಿ ಮಾಡ್ತಾನ ಅನ್ನಕತ್ತಾಳ, ಅಡ್ಗೆ ಎಲ್ಲಾ ಮಾಡ್ಲಿ. ಹ್ಞೂ ತಂಗಿ ಮನಿಗೆ ನಮ್ ತಂಗಿ ಮನಿಗೆ ಅಕ್ಕಿ ಹೋಗುಲೆ ಭಾಳ ದಿನ ಆತ, ಹೌದಿಲ್ಲೋ? ಬಂದೇ ಇಲ್ಲಕ್ಕೆ ಅಲ್ಲಿ. ಹಾ ಅದಕ್ಕ ಏನ್ ಮಾಡ್ರಿ, ಅಡ್ಗೆ ಎಲ್ಲಾ ಮಾಡ್ರಿ, ಮಾಡ್ಕೊಂಡು ನಾಳೆ ಮುಂಜಾನೆ ಒಂಬತ್ತರ ಬಸ್ಸಿಗೆ ಕಟ್ಕೊಂಡು ಹೋಗ್ರಿ ಅಡ್ಗಿನ. ಇಬ್ರು ಕೂಡ ಹೋಗಿ ಒಂದಿನ ಇದ್ದು ಇಬ್ರು ಕೂಡ ಹೊಳ್ಳಿ ಬಂದ್ಬಿಡ್ರಿ, ಆಗ ಹೊಕ್ಕತಿ. ನೀನು ನೋಡ್ದಂಗ ಆಕತೆ, ಆಕಿ ನೋಡ್ದಂಗ ಆಕತೆ, ಅವರು ನೋಡ್ದಂಗ ಆಕತೆ, ಹೌದಿಲ್ಲ? ನೀನು ಬಾ, ಆಕಿ ಬರ್ತಾಳು, ಇಬ್ರು ಕೂಡ ವಾಪಸ್ ಬಂದ್ಬಿಡ್ರಿ.
ಅಯ್ಯೋ ಹೌದ್ ನೋಡ ಶಂಕರ, ನನಗ ತೆಲಿಗ್ ಹೊಡೆದೇ ಇಲ್ಲಿ ನೋಡಿದು. ಇಟ್ಟೋತನ ನಾನು ಯೋಚನೆ ಮಾಡ್ಬಾರ್ದನ ಇದನ್ನ. ಈಕಿ ಜೈ ಹೆಂಗಿದ್ರು ಬಂದೇ ಇಲ್ಲ ನನ್ನ ಮಗಳ ಮನೆಗೀಗ, ಹ್ಞೂ ಬಾಳ ದಿನ ಆತು, ಆಕಿನೂ ಇಲ್ಲಿ ಬಂದೇ ಇಲ್ಲ, ಇಬ್ರು ನೋಡೇ ಇಲ್ಲ. ಅಟ್ಟ ಮಾಡ್ತಂತಡಿ ಜೈ, ಅಡ್ಗಿ ಮಾಡ್ಲೆ ಎಲ್ಲಾನು, ಕರ್ಚಿಕಾಯಿ, ಚಕ್ಲಿ, ರೊಟ್ಟಿ, ಚಪಾತಿ, ಪಲ್ಯ, ಅನ್ನ ಏನೇನ್ ಮಾಡ್ತಿ ನೋಡಿ ಎಲ್ಲಾ ಮಾಡು. ಇಬ್ರು ಕೂಡ ನಾಳೆ ಮುಂಜಾನೆ ಹೋಗುನು, ಹೋಗಿ ನಾಳೆ ಒಂದಿನ ಇದ್ದು ನಾಡ್ದ ಬಂದ್ಬಿಡುನಂತ. ನನಗೂ ನೋಡ್ದಂಗ ಆಕತಿ, ಅವರು ನೋಡ್ದಂಗ ಆಕತಿ, ಅವ್ರಿಗೊಂದಿಟ್ಟು ಸಮಾಧಾನ ಆಕತಿ, ನನಗೂ ಸಮಾಧಾನ ಆಕತಿ, ನೀನು ನೋಡ್ದಂಗ ಆಕತಿ, ಹೊಳ್ಳೆ ಬರುನಂತ. ಆಮೇಲೆ ನಾ ಬಂದಿಂದ ಇಲ್ಲೇ ಇರ್ತಾನಿ, ಮತ್ತೊಂದ್ ತಿಂಗಳು ಬಿಟ್ಟ ಮತ್ತೊಮ್ಮೆ ಹೋಗಿ ನೋಡ್ಕೊಂಡ್ ಬರಾಕ್ ಬರ್ತತಿ.
ಆ ಅತ್ತಿಯಾರ, ಅದ್ ಹಂಗಲ್ರಿ ಅತ್ತಿಯಾರ, ಏನ್ ಹೇಳಾಕತ್ತೀರಿ ನೀವು? ಅಲ್ಲ, ಅದ್ ಹೆಂಗ್ ಆಕತ್ರಿ ಅತ್ತಿಯಾರ?
ಅದ್ ಹೆಂಗಕ್ಕತಂದ್ರಲೇ, ಈಗ ಹೆಂಗಿದ್ರು ಅಡ್ಗಿ ಮಾಡೋದಕ್ಕರ ಇಲ್ಲಿನ ಮಾಡು. ನಾಳೆ ಮುಂಜಾನೆ ಅವನ್ ಕೂಡ ಹೋಗು, ಆಧಾರ್ ಕಾರ್ಡ್ ಫ್ರೀ ಐತಿ ಹೆಂಗಿದ್ರು, ಇಬ್ರು ಆಧಾರ್ ಕಾರ್ಡ್ ಅದಾವು, ಆಧಾರ್ ಕಾರ್ಡ್ ತಗೋರಿ, ಬಸ್ ಹತ್ರಿ ಹೋಗ್ರಿ, ಅಲ್ಲಿ ಊರಾಗ ಇಳೀರಿ, ಚನ್ನಿ ಮಠ ಇರ್ರಿ, ನಾಳೆ ಮುಂಜಾನೆ ಎದ್ದು ಬರ್ರಿ ಅಷ್ಟ, ಮತ್ತೇನೈತೆ ಅದ್ರಾಗ?
ಅಯ್ಯೋ, ಇದು ಹಂಗಲ್ಲ, ನಾ ಹೇಳೋದು ಕೇಳಿಲ್ಲ, ನಿನಗೆ ಅರ್ಥ ಆಗ್ವಲ್ದು. ಈಗ ಅತ್ತಿಯಾರು ಹೊಕ್ಕೆನಂದಾರ, ಅವ್ರು ಹೋಗ್ಲಿ, ನಾನು ಮತ್ತೆ ಯಾವಾಗಾರ ಹೋಗುನಂತ ಇನ್ನೊಂದ್ ಎಂಟತ್ತು ದಿನ ಬಿಟ್ಟು ಇಬ್ರು ಕೂಡ ಹೋಗುನಂತ ನಾವು. ಈಗ ಹೋಗಿ ಅತ್ತಿಯಾರನ್ನ ಕಳಿಸ್ ಬಾ ನೀನು. ನಾ ಏನ್ ಅಡಿಗೆ ಮಾಡ್ತೀನಿ, ಮಾಡಾಕ್ ಒಲ್ಲೆ ಅಂದಿಲ್ಲ, ನಾ ಮಾಡಿ ಕಟ್ಟತನಿ, ನಾಳೆ ಹೋಗಿ ಕಳಿಸ್ ಬಾ ಅತ್ತಿಯಾರನ್ನ. ನಾವು ಇನ್ನೊಂದ್ ಹದಿನೈದು ದಿನ ಬಿಟ್ಟು ಮತ್ತೊಂದ್ ದಿನ ಹೋಗಿ ನೋಡ್ಕೊಂಡ್ ಬರುನಂತ. ಈಗ ಒಮ್ಮೆ ನಮ್ಗಿಲೆ ನನಗೂ ಹೋಗಂದ್ರ ಇಲ್ಲಿ ಎಲ್ಲಾ ಕೆಲಸಾನು ಬಿಟ್ಟು ಎಲ್ಲಾ ಬಿಟ್ಟು ಹೆಂಗ್ ಹೋಗ್ಲಿ ನಾನು? ಒಮ್ಮೆ ನಮ್ಗಿಲೆ ಹೋಗಂತೀಯಲ್ಲ ನೀನು? ಅಲ್ಲ, ನಿನಗೇನಾರ ಒಂದಿಟ್ಟು ತಿಳಿತೈತಿಲ್ಲ? ಈಗ ಅತ್ತಿಯಾರು ನಾಳೆ ಹೋಗ್ಲಿ, ಅವ್ರು ಹೋಗಿಂದ ನಾವು ಮತ್ತೆ ಹೋಗಿ ನೋಡ್ಕೊಂಡ್ ಬರುನಂತ.
ಅಲ್ಲ, ಇಲ್ಲಿ ಎಲ್ಲಾ ಕೆಲಸ ಬಿಟ್ಟು ಹೆಂಗ್ ಹೋಗ್ಲ ಅನ್ನಾಕ ಇಲ್ಲೇನೈತ್ಲೆ ನಿಂದ ಅಷ್ಟು ಇಂಪಾರ್ಟೆಂಟ್ ಕೆಲಸ? ಆ ಏನ ಸಿ ಎಂ ಜೊತೆ ಅಪಾಯಿಂಟ್ಮೆಂಟ್ ಐತನ, ಮೀಟಿಂಗ್ ಐತನ, ಏನ್ ಎಲ್ಲಾರ ಇದಕ್ಕೆ ಹೋಗ್ಬೇಕ ನೀನು? ಏನಿಲ್ಲ, ಏನ್ ಇಂಪಾರ್ಟೆಂಟ್ ಕೆಲಸನೂ ಇಲ್ಲಿ. ಖಾಲಿ ಮನ್ಯಾಗ ಅದ ಬಾಂಡೆ ತಿಕ್ಕು, ಅದ ಅರ್ಬಿ ಹೋಗಿ, ಅದ ಅಡ್ಗಿ ಮಾಡು, ಅದ ಉಣ್ಣು, ಅದ ಮಕ್ಕೋ, ಇದನ್ನ ಹೋಗಿ ಅಲ್ಲಿ ಮಾಡು ಅಷ್ಟ, ಬ್ಯಾರೆ ಏನಿಲ್ಲ. ಇಲ್ಲೇನು ತರಿ ನಿಂತಿಲ್ಲ ನಿಂದು. ನಾಳೆ ಅವ್ವಾನ್ ಕೂಡ ಹೋಗ್ನಿ, ಹ್ಮ್, ಹೋಗಿ ಆಕಿನ ವಾಪಸ್ ಕರ್ಕೊಂಡು ಬಾ. ಇವ ನಾ ಹೇಳ್ದಟ್ ಮಾಡ್ರಿ ಬೇ ಹಂಗಾರ.
ಹ್ಞೂ ಆತ್ ತಗೋರ್ಪ, ಅಷ್ಟ ಮಾಡ್ತೇವೆ. ಜಯ್ಯ, ಹಂಗಾರ ಇವತ್ತ ಮಾಡ್ಲೆ, ಕರ್ಚಿಕಾಯಿ ಚಕಲಿ ಮಾಡ್ಕೋ ಈಗ. ಸಂಜೆ ಮುಂದ ಚಲೋ ಮಾಡು, ರಾತ್ರಿಗಂದ್ರ ಮುಗಿತಾವು. ರಾತ್ರಿ ಒಂದೆರಡು ರೊಟ್ಟಿ ಮಾಡ್ಕೋ, ರೊಟ್ಟಿ ಲಟ್ಟಸಾಕ ಹೋಗ್ಬೇಡ, ಅವು ಮುರಿತಾವು, ತಳಗ ಚಲೋ ಆಗುದಿಲ್ಲ, ತಿನ್ನಾಕ ಒಂಥರ ಆಕವು, ಬಾಯಾಗ ಲಟ್ಟಿಸಿದ್ದುವು. ಬಡಿ ಒಂದ್ ಇಪ್ಪತ್ತೈದು ಮೂವತ್ತು ರೊಟ್ಟಿ ಬಡಿ ಕುತ್ಕೊಂಡು, ಏನಾಗುದಿಲ್ಲ. ಅಷ್ಟ್ ಮಾಡಿಟ್ಕೋ. ಮುಂಜಾನೆ ಎದ್ದು ಚಪಾತಿ ಲಟ್ಟಿಸ್ಕೊಂಡು ಪಲ್ಯ ಮಾಡ್ಕೊಂಡು ಹೋಗಾಕ್ ಬರ್ತೈತಿ ಒಂಬತ್ತರ ಬಸ್ಸಿಗೆ ಅಂದ್ರ. ಮತ್ತ ತಿನಿಸ್ ತಗೊಂಡ್ ಹೊಕ್ಕಿದ್ದೀವಿ, ಮತ್ ನೀನ ಬ್ಯಾಡ ಅಂದೆಲ್ಲ, ತಿನಿಸ್ ಎಷ್ಟ್ ತಗೊಂಡ್ ಹೊಕ್ಕಿರಿ, ಚಲೋ ಆಗುದಿಲ್ಲ, ಅಡಿಗಿನ ಮಾಡ್ತಾನಂದಿ ನೀನ, ಮಾಡಿ ಬಿಡಂಗಾರ ಇವತ್ತ ರಾತ್ರಿ ಇಷ್ಟ ಮಾಡು, ಮುಂಜಾನೆ ಅಷ್ಟ್ ಮಾಡಂತೆ, ಹೋಗೋಣಂತ ಮುಂಜಾನೆ ಆಗಿಬ್ರು. ಆ ತಡಿ, ನನಗ ಯಾಕ ಕುಂತ ಕುಂತ ಕಾಲ್ ನುಸಾಕತ್ತವು, ಒಂದಿಟ ಇಲ್ಲೇ ಈಕಿ ಮನಿ ಮಠ ಹೋಗ್ ಬರ್ತಾನಿ. ಆಕಿ ಈಕಿ ಇದ್ಲಲೇಪ ನನ್ ಗೆಳತಿ ಸಾವವ್ವ ಇದ್ಲಲ್ಕಿ, ಆಕಿ ಅಂತಕ್ ಹೋಗ್ ಬರ್ತಾನಿ, ಬಾಳ ದಿನ ಆತು ಮಾತಾಡ್ಸುಲೆ ಆಕಿನ, ಹೋಗಿ ಮಾತಾಡ್ಸ್ ಬರ್ತಾನಂತ.
ಹ್ಞೂ ಹೌದ್ ಬೇ, ಮನ್ನಿ ಕೇಳಾಕತ್ತಿದ್ಲು ನೀನು ಸಾವಚುಗವ, ಏನೇಪ ನಿಮ್ಮವ್ವ ಬಂದೇ ಇಲ್ಲಲ್ಲ ತಿಪ್ಪವ್ವ, ಎಷ್ಟ್ ದಿನ ಆತ ನೋಡುಲೆ, ನೆನಸಾಕತ್ತ ಜೀವ, ಕರ್ಕೊಂಬರ್ಬೇಕಿಲ್ಲ ಊರಿಗೆ ಅನ್ನಾಕತ್ತಿದ್ಲು. ಅದಕ್ಕ ಅಂದಿದ್ ನಾನು, ಇಲ್ಲಿ ಬೇ ಬಾ ಅಂತ ಹೇಳಿನಿ, ಬರ್ತಾಳವ್ವ ಅಂದಿದ್ನಿ. ಬಂದ್ಲಂದ್ರ ಬಾರ್ ಬಾ ಅನ್ಪ ನಮ್ಮ ಮನಿ ಕಡೆ, ನನಗೆ ಅಷ್ಟೊಂದು ಕಣ್ ಕಾಣಿಸುದಿಲ್ಲಪ್ಪ, ನಾನ ಬರ್ತಿದ್ನಿ, ನನಗೆ ಕಣ್ ಕಾಣಿಸುದಿಲ್ಲ, ಅದಕ್ಕೆ ಆಕಿಗೆ ಬಾ ಅನ್ನು, ಆಕಿ ಗಟ್ಟಿ ಮುಟ್ಟೆದಾಳಪ್ಪ, ಅಡ್ಡಾಡ್ತಾಳು ಬಾ ಅನ್ನು ಅಂತ ಹೇಳಾಳ ನೋಡ್ಬೇಕಿ. ಹೋಗಿ ಬಾ ಹಂಗಾರ ಸಾವಚುಗನಂತೇಕ.
ಹ್ಞೂ ನನಗೂ ಜೀವನ ನೆನ್ಸಾಕತ್ತೇಪ, ನಾವಿಬ್ರು ಗೆಳತ್ಯಾರು, ಹ್ಞೂ ಅವಾಗ ಕೂಡೇ ಇರ್ತಿದ್ದೀವಿಯಪ್ಪ, ಈಗ ಮತ್ತ ನಾ ಅಲ್ಲಿ ಹೋಗಿಂದ ನೋಡೇ ಇಲ್ಲಕಿನ, ಅದಕ್ಕ ಹೋಗಿ ಬರ್ತಾನಂತ.
ಹ್ಞೂ ಆತ್ ತಗೋರ್ಬೇ, ನಂದು ಒಂದಿಟ್ಟು ಹೊಲ ಕಡೆ ಕೆಲಸ ಐತಿ, ನಾನು ಹೊಕ್ಕನಂತ, ಬಾ ಅಲ್ಲೇ ಕಳಿಸಿ ಹೊಕ್ಕನಂತ ನೀನು.
ಹ್ಞೂ ನಡಿ ನಡಿ ಹೋಗು ನಡಿ. ಜಯಿ ಚಲೋ ಮಾಡ್ಲೆ ನೀನು, ಖರ್ಚಿಕಾಯ್ದ ಏನೇನೈತ್ ನೋಡು ಕೆಲಸ ಮಾಡು, ಚಲೋ ಮಾಡು. ಓಣ್ಯಾಗ ಯಾರು ಕರಿತೀನ ನೋಡು, ಮತ್ತೆ ನಿನ್ ಗೆಳತ್ಯಾರ ರಗಡ್ ಮಂದಿ ಅದಾರಲ್ಲ ಓಣ್ಯಾಗ, ಅಕ್ಕಿ ಮನಿ ಅಕ್ಕಿ ಮನಿ ಅಂತ ಹಾಕಿರ್ತಿ ಪಡಾಳಿ ಹಾರಿಸ್ಕೊಂತ, ಕರಿ ಬಿಡಾಡ್ಯಾರ್ನ ಬಂದು ಒಂದಿಟ್ಟು ಮಾಡಿ ಕೊಡ್ಲಿ, ಇಂಥದ್ರಾಗ ಮಾಡುಲಿ ಮತ್ತೆ ಎಂತ್ರಾಗ ಮಾಡ್ತಾರು, ಕರಿ ಓಕೆ ಯಾವಕಿನ ಕರಿತಿ ನೋಡು, ಕರೆದ ಮಾಡ್ರಿ, ನಾನು ಬರ್ತಾನಂತ. ನಡಿಪ ಹೋಗುಣ.
ಅತ್ತ್ಯಾರ ಒಂದಿಟ ಕೇಳ್ರಿ ಇಲ್ಲಿ, ಅವ್ರ ಹಂಗ ಹೇಳ್ತಾರ, ಇಲ್ಲಿ ಬರ್ರಿ ಇಲ್ಲಿ ಒಂದಿಟ.
ಏ ಹಾಕಿದಿರುದ ನಡಿಬೆ, ಹಂಗಾಕಿ ವಟ ವಟ ಚಾಲು ಮಾಡ್ತಾಳಿನ್ನ. ನೀ ನಡಿ, ಸಾವಚುಗನ್ ಮನಿಗೆ ಹೋಗುಂತೆ ನಡಿ ನೀನು, ನಿನ್ನ ಬಿಟ್ಟ ನಾ ಹೊಲಕ್ಕೆ ಹೊಕ್ಕನಿ.
ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರ ಅಂತಾರಲ್ಲ, ಹಂಗಾತ ನನ್ನ ಬಾಳಿ. ನಮ್ಮ ಅತ್ತಿ ತನ್ನಗ ಇದ್ಲು, ಹ್ಮ್ ಮತ್ ಊರಿಗೆ ಹೋಗಿ ಬರ್ತೀರ್ನ ಅಂತೇಳಿ ನಾನು ಎಲ್ಲ ಅಡ್ಗೆ ಮಾಡ್ಕೊಡ್ತಾನಂತ ದಿಮಾಕ್ ಮಾಡೀನಿ. ಈಗ ನೋಡು ಎಲ್ಲ ಕೂಡಿ ನನ್ನ ತಲೆಗೆ ಬಂತು. ನಾನು ಮಾಡಿ ನಾನ ಕಟ್ಕೊಂಡು ನಾನ ಹೋಗಿ ಮತ್ತೆ ನಮ್ಮ ಅತ್ತಿನ ವಾಪಸ್ ಕರ್ಕೊಂಡು ಬರ್ಬೇಕಂತ. ಎದಕ್ಕೆ ಕರ್ಕೊಂಡು ಬರ್ಲಿ, ಇಲ್ಲಿ ಇಟ್ಕೋಕ್ ಆಗ್ಲಿದ್ದಕ್ಕಲ್ಲ ಆಕಿನ ಊರಿಗೆ ಕಳ್ಸಾಕ ಪಿಲ್ಯಾನ ಮಾಡಿದ್ದು. ಈ ನನ್ನ ಗಂಡ ಐತಲ್ಲ ದಂಡು ಪಿಂಡ, ಎಲ್ಲ ಉಲ್ಟಾ ಹೊಡಸ್ತ ನೋಡು ಪಿಲ್ಯಾನೆಲ್ಲ. ಅದೇನ ಅಂತಾರಲ್ಲ, ಕೆಲಸ ಇಲ್ಲದ ಬಡಿಗೆ ಮಗನ ಬ್ಯಾಕ ಸೈಡ್ ಕೆತ್ತಿದ್ದಂತ, ಹಂಗಾತ ನನ್ನ ಬಾಳೆ. ತನ್ನಗ ಇರಬಾರ್ದ, ಒಂದಿಟ್ಟು ನಮ್ಮ ಅತ್ತಿ ಹೇಳಿದ್ದು ಹೇಳಿದ್ದು ಮಾಡ್ಕೊಟ್ಕೊಂತ ಮತ್ತೀಗ ಕರ್ಚಿಕಾಯಿ ಮಾಡ್ಬೇಕಂತ, ಚಕಲಿ ಮಾಡ್ಬೇಕಂತ, ರೊಟ್ಟಿ ಮಾಡ್ಬೇಕಂತ, ಪಲ್ಯ ಮಾಡ್ಬೇಕಂತ, ಚಪಾತಿ ಮಾಡ್ಬೇಕಂತ, ನಾಳಕಿನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ಬೇಕಂತ. ಯವ್ವಾ ನನ್ನ ಪಿಲ್ಯಾನೆಲ್ಲ ಉಲ್ಟಾ ಹೊಡೀತು. ಎಷ್ಟು ಖುಷಿಯಾಗಿದ್ನಿ ನಮ್ಮ ಅತ್ತಿ ಊರಿಗೆ ಹೊಕ್ಕಾಳು ಅಂತೇಳಿ ಹ್ಮ್, ಕುಣಿಯಾಕತ್ತಿದ್ನಿ. ಈಗ ನೋಡು ಕುತ್ಕೊಂಡು ಅಳು ಹಂಗಾತ ನನ್ನ ಬಾಳೆ.
ಆಗಿದ್ದೆಲ್ಲ ಈ ಬಾಂಡ್ಲಿ ತಲಿ ನನ್ನ ಗಂಡನಿಂದನ. ಸಿಗಲಿ ಸಿಗಲಿ, ನನ್ನ ಕೈಯಾಗ ಸಿಗಲಿ, ಮಾಡ್ತಾನೆ ಇವನ. ನಾಟಕ ಮಾಡಕತ್ತ ನಾವು ಬಂದಾಳ ಅಂತ ಹೇಳಿ ಮಾಡ್ತಾನಿ ಮಾಡ್ತಾನಿ. ಒಂದಲ್ಲ ಒಂದ್ ದಿನ ನನ್ನ ಕೈಯಾಗ ಸಿಗ್ತಾನಲ್ಲ, ಮತ್ತ ಬಾಂಡ್ಲಿ ತಡಿ ತಲಿಗೆ ತೂತ ಬಿದ್ದಿರ್ಬೇಕು, ಹಂಗ ಮಾಡ್ತಾನಿ. ಅಚಕ ಇಚಕ ಆ ಕೋಳಿ ಪುಚ್ಚದಂಗ ಅದಾವಲ್ಲ ಕೂದ್ಲ, ಅವ್ನ ಕಿತ್ತ ಹೋಗಿತ್ತ ನೋಡಿ ಕಿವಿ ಮ್ಯಾಲಿನ. ಹ್ಮ್ ಈಗ ಮತ್ತೆ ಖರ್ಚಿಕೆ ಮಾಡ್ಬೇಕಂತಲ್ಲ ಯವ್ವ, ಏನ್ ಮಾಡ್ಲಿ ನಾನು? ಹಂಗ ಹಿಂಗ ಏನೇ ನೈಸ್ ಪೈಸ್ ಮಾಡಿ ನಮ್ಮ ಅತ್ತಿನ ಊರಿಗೆ ಹೋಗಾಕ ಹ್ಞೂ ಅನ್ಸಿರ ಈ ನನ್ನ ಗಂಡ ಬಂದ್ ಎಲ್ಲ ಹಾಳು ಮಾಡಿದ. ನನಗ ಹೆಂಗ ಆಗತ್ತಂದಿ, ಬರು ಸಿಟ್ಟಿಗೆ ಪಡ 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 ಹೊಡೆದ್ ಬಿಡ್ಲೆ ಅವ್ನು ಅನ್ಸಾಕತೈತಿ. ಆದ್ರೂ ಏನು ಮಾಡಕ್ ಆಗುದಿಲ್ಲ ಆಗುದಿಲ್ಲ. ಜಯಕ್ಕ, ಕೂಲು ಕೂಲು ಮಾಡೋಗ ಖರ್ಚಿಕಾಯಿ ಚಕಲಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.